Hi hello ನಮಸ್ಕಾರ Karnataka, welcome back to our new video. So Bigg Boss season eleven Kannada ಲೆವೆನಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಈ ವಾರ ಶೋಭಾ ಶೆಟ್ಟಿ ಅವರು ತಮ್ಮ ಸ್ವಂತ ನಿರ್ಧಾರದಿಂದ ಮನೆಯಿಂದ ಹೊರಗೆ ಹೋಗಿದ್ದಾರಂತೆ. ಸೊ ಅದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡೋಣ. ಅವರು ಯಾವ ಕಾರಣಕ್ಕೋಸ್ಕರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದರು, ಏನಾಯಿತು, ಎಲ್ಲ ಸಂಪೂರ್ಣ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ನೀವೇನಾದರೂ ಚಾನಲ್ಗೆ ಹೊಸಬರು ಇದ್ದರೆ ಮಿಸ್ ಮಾಡದೆ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋಗೆ ನಾನು ಇಪ್ಪತ್ತೈದು ಲೈಕ್ನ ಆಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಪ್ಪತ್ತೈದು ಲೈಕ್ನ ಕಂಪ್ಲೀಟ್ ಮಾಡಿ ಅಂತ ಹೇಳ್ತೀನಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತೇ ಇದೆ, ಈ ವಾರ ಏಳು ಜನ ನಾಮಿನೇಟ್ ಆಗಿದ್ದರು. ಏಳು ಜನರಲ್ಲಿ ನಿನ್ನೆ ಇಬ್ಬರು ಜನ, ಇನ್ನೂ ಮೂರು ಜನ ಸೇವ್ ಆಗಿದ್ದಾರೆ. ನಿನ್ನೆ ರಾತ್ರಿಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಈ ನ್ಯೂಸ್ ಹರಿದಾಡ್ತಾ ಇದೆ, ಶೋಭಾ ಶೆಟ್ಟಿ ಅವರು ತಮ್ಮ ಸ್ವಂತ ನಿರ್ಧಾರದಿಂದ ಬಿಗ್ ಬಾಸ್ನ ಕ್ವೈಟ್ ಮಾಡಿದಾರಂತ. ಸೊ ಇದ್ರ ಬಗ್ಗೆ ನೋಡೋದಾದರೆ ಇವತ್ತಿನ ಎಪಿಸೋಡಲ್ಲಿ ಇವರು ಎರಡನೇ ಸ್ಥಾನದಲ್ಲಿ ಸೇವ್ ಆಗಿರ್ತಾರೆ. ಆದರೂ ಇವರು ಅಂದರೆ ಟಾಪ್ ಬಾಟಮಲ್ಲಿರೋದು ಶಶಿರ್ ಹಾಗೆ ಐಶ್ವರ್ಯ ಅಂತೆ. ಸೊ ಅವರಿಬ್ಬರು ಬಾಟಮಲ್ಲಿ ಇರ್ತಾರೆ, ಅಂದರೆ ಡೇಂಜರ್ ಝೋನಲ್ಲಿ ಅವ್ರು ಯಾರಾದರೂ ಒಬ್ಬರು ಹೋಗೋ ಚಾನ್ಸ್ ಇರುತ್ತೆ. ಆದರೆ ಶೋಭಾ ಶೆಟ್ಟಿ ಅವರು ಸ್ವ ತಮ್ಮ ಸ್ವಂತ ನಿರ್ಧಾರದಿಂದ ಹೋಗಿದ್ದಾರಂತೆ. ಸೊ ಯಾಕೋ ಗೊತ್ತಿಲ್ಲ, ಇವರು ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಇಡೀ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿ ಹುಡುಗಿರಲ್ಲಿ ಇವರು ಟಾಪ್ ಫೈಯಲ್ಲಿ ಬರಬೇಕಂದ್ರೆ ಅದು ಇವ್ರು ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮೊದಲನೇ ವಾರದಿಂದ ಇವ್ರ ಗ್ರಾಫ್ ತುಂಬ ಚೆನ್ನಾಗಿದೆ. ಮೊದಲನೇ ವಾರನೇ ತುಂಬ ಹೈಪ್ ಮಾಡಿದ್ದಾರೆ, ಹೊರಗೆ ತುಂಬ ಅಭಿಮಾನಿಗಳನ್ನ ಗಳಿಸಿದ್ದಾರೆ. ಸೊ ಇವರು ಹಿ ತೆಲುಗು ಬಿಗ್ ಬಾಸಲ್ಲಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡಿದರು. ಸೊ ಇಲ್ಲೂ ಕೂಡ ಆಡ್ತಾಯಿದ್ದರು. ಆದರೂ ಇವರು ಕ್ವೈಟ್ ಮಾಡೋ ಕಾರಣ ಏನಂದರೆ, ಇವ್ರಿಗೆ ಯಾವುದೋ ಮಾನಸಿಕ ಪ್ರಾಬ್ಲಮ್ ಇರ್ಬೋದು ಅಥವಾ ಮಾನಸಿಕವಾಗಿ ಕುಗ್ಗಿರ್ಬೋದು. ಸೊ ಇವರು ಕಳಪೆ ಕೊಟ್ಟಾಗಲೂ ಕೂಡ ನೀವು ನೋಡಿರ್ಬೋದು ಶನಿವಾರದ ಎಪಿಸೋಡಲ್ಲಿ ಇವರು ಮತ್ತೆ ಎಷ್ಟು ಎಷ್ಟು ನಾನು ಮತ್ತೆ ರೀಸ್ಟಾರ್ಟ್ ಮಾಡ್ತೀನಿ ಎಲ್ಲ ಎಷ್ಟು ಚೆನ್ನಾಗಿ ಹೇಳಿದರು. ಆದರೂ ಇವರು ಕ್ವೈಟ್ ಮಾಡೋಕ್ಕೆ ಕಾರಣ ಏನಂದರೆ, ನಿಮಗೆಲ್ಲ ಗೊತ್ತಿದೆ, ಬಿಗ್ ಬಾಸ್ ಮನೆಗೆ ಬರೋದು ಮಾತ್ರ ಕಂಟೆಸ್ಟೆಂಟ್ನ ನಿರ್ಧಾರ ಆಗಿತ್ತೆ. ಮತ್ತೆ ಹೊಳೆ ಮನೆಗೆ ಹೋಗೋದು ಬಿಗ್ ಬಾಸ್ ಅವರ ನಿರ್ಧಾರ ನಿರ್ಧಾರ ಆಗಿರುತ್ತೆ, ಹಾಗೆ ಓಟ್ಗಳ ಮೂಲಕ ನಿರ್ಧಾರವಾಗಿರುತ್ತೆ. ಆದರೂ ಇವರು ಹೆಂಗೆ ಹೋದ್ರಂದರೆ, ಸೊ ಏನೋ ಭಾಳ ಇವರು ಮಾನಸಿಕವಾಗಿ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಇವ್ರ ಮನೆಯಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು, ಆ ಕಾರಣಕ್ಕೆ ಇವರು ಕ್ವೈಟ್ ಮಾಡಿರ್ಬೋದು. ಈ ಥರ ಒಂದು ಏಳನೇ ಸೀಸನಲ್ಲೂ ಕೂಡ ಆಗಿತ್ತು, ನಿಮಗೆಲ್ಲ ಗೊತ್ತೇ ಇದೆ ಬ್ರೋ ಗೌಡ. ಈ ವಾರ ಬಿಗ್ ಬಾಸ್ ಮನೆಯಿಂದ ರಿಯಲ್ ಆಗಿ ಹೊರಗೆ ಹೋಗ್ತಾ ಇರೋ ಸ್ಪರ್ಧಿದು ಐಶ್ವರ್ಯ ಅಂತ ಕೇಳಿ ಬರ್ತಾ ಇತ್ತು. ಆದರೆ ಐಶ್ವರ್ಯ ಅವರಿಗೆ ಒಂದು ಚಾನ್ಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇವ್ರು ಏನಾದರೂ ನಿಜವಾಗ್ಲೂ ಇವತ್ತಿನ ಎಪಿಸೋಡಲ್ಲಿ ಕ್ವೈಟ್ ಆಗಿದ್ದಾರೆ. ಸೊ ಇದು ಕನ್ಫರ್ಮ್ ನ್ಯೂಸ್ ಅಂತೂ ಅಲ್ಲ, ಯಾಕಂದರೆ ಬಿಗ್ ಬಾಸ್ ಅವರು ಸ್ವಲ್ಪ ಟಿ ಆರ್ ಪಿಗೋಸ್ಕರ ಏನೋ ಸ್ವಲ್ಪ ಲೀಕ್ ಮಾಡಿ ಈ ಥರ ಮಾಡೋ ಚಾನ್ಸ್ ತುಂಬ ಇದೆ. ಯಾಕಂದರೆ ಬಿಗ್ ಬಾಸ್ ಅವರು ಟಿ ಆರ್ ಪಿಗೋಸ್ಕರ ತುಂಬ ಅಂದರೆ ತುಂಬ ಟ್ರೈ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಸೊ ಟಿ ಆರ್ ಪಿಗೋಸ್ಕರ ಸ್ವಲ್ಪ ಏನೋ ಲೀಕ್ ಮಾಡೋ ಥರ ಮಾಡಿ ಸೊ ಈ ಥರ ನ್ಯೂಸ್ಗಳನ್ನ ಫೇಕಾಗಿ ಹಬ್ಸೋದು. ಸೊ ಇದ್ರ ಬಗ್ಗೆ ನಾನು ನಿಮಗೆ ಸಂಜೆವರೆಗೆ ಇನ್ನೊಂದು ವೀಡಿಯೋ ಮಾಡಿ ತಿಳಿಸ್ತೀನಿ. ಶೋಭಾ ಶೆಟ್ಟಿ ಅವರು ನೈಂಟಿ ನೈನ್ ಪರ್ಸೆಂಟ್ ಕ್ವೈಟ್ ಆಗಿದ್ದಾರಂತೆ. ಸೊ ಆ ಥರ ಅಪ್ಡೇಟ್ ಬರ್ತಾ ಇದೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಇವರೇನಾದರೂ ಹೋಗಿರಲಿಲ್ಲ ಅಂದರೆ ಈ ಸೀಸನಲ್ಲಿ ಈ ವಾರ ಐಶ್ವರ್ಯ ಅವರು ಪಕ್ಕ ಮನೆಗೆ ಹೋಗಿರ್ತಾರೆ. ನಿಮಗೇನು ಅನಿಸುತ್ತೆ, ಇವರಿಬ್ಬರಲ್ಲಿ ಯಾರು ಹೋಗಬೇಕಾಗಿತ್ತು? ಶೋಭಾ ಶೆಟ್ಟಿ ಅವ್ರಿಗೂ ಮನೆಗೆ ಹೋಗಿದ್ದು ನಿಮ್ಗೆ ಬೇಜಾರಾಯ್ತಾ ಅಥವಾ ಖುಷಿ ಆಯ್ತಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸೊ ಇದ್ರ ಬಗ್ಗೆ ಆ್ಯಂಡ್ ನೀವೇನಾದರೂ ಚಾನಲ್ಗೆ ಏನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.